ಈ ಧರೆಯಲ್ಲಿ ಜನಿಸಿದ ಎಲ್ಲ ಜೀವಿಗಳಿಗೂ ಅಂತ್ಯವಿದೆ. ಅಂತ್ಯವೆಂದರೆ ಸಾವು. ಚಿರಂಜೀವಿ ಅಂದರೆ ಚಿರಂತರವಾಗಿ ಜೀವಿಸುವವನು, ಅಂದರೆ ಸಾವಿಲ್ಲದವನು. ಪೌರಾಣಿಕವಾಗಿ, ಐತಿಹಾಸಿಕವಾಗಿ ಹಾಗೂ ಈಗಲೂ ಜೀವಂತವಾಗಿರುವವರು ಎಂದು ಹೇಳಲಾಗುವ ಚಿರಂಜೀವಿಗಳನ್ನು ಈ ಶ್ಲೋಕದಲ್ಲಿ ಹೆಸರಿಸಲಾಗಿದೆ.
Ashwatthama ಬಲಿರ್ವ್ಯಾಸೋ ಹನುಮಶ್ಚ Vibhishana ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ. ನಮ್ಮ ಸನಾತನ ಪೌರಾಣಿಕ ಗ್ರಂಥಗಳಲ್ಲಿ ಹೇಳಲಾದ ಏಳು ಚಿರಂಜೀವಿಗಳು ಯಾರೆಂದರೆ Ashwatthama.
Ashwatthama ನ ತಂದೆ ಗುರು ದ್ರೋಣಾಚಾರ್ಯ ಹಾಗೂ ತಾಯಿ ಕೃಪಿ. ಗುರುದ್ರೋಣರ ತಪಸ್ಸಿಗೆ ಮೆಚ್ಚಿ ಶಿವನು ಕರುಣಿಸಿದ. ಹುಟ್ಟುತ್ತಲೇ ಚಿರಂಜೀವಿಯ ವರವನ್ನು ಪಡೆದ Ashwatthama ನು ಮಾಡಿದ ಕುಕರ್ಮಗಳಿಂದಾಗಿ ಶ್ರೀಕೃಷ್ಣನಿಂದ ಶಾಪಗ್ರಸ್ತನಾಗಿ ಇಂದಿಗೂ ಕೂಡ ಭೂಮಿಯಲ್ಲೇ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ.
ಬಲಿಚಕ್ರವರ್ತಿ.
ಮಹಾದಾನಶೂರನಾದ bali ಯು ರಾಕ್ಷಸ ರಾಜ ವಿರೋಚನನ ಮಗ. ಇಂದ್ರ ಪದವಿಯನ್ನು ಪಡೆಯಲು ಗುರು ಶುಕ್ರಾಚಾರ್ಯರ ಸಲಹೆಯಂತೆ ನೂರು ಅಶ್ವಮೇಧ ಯಾಗವನ್ನು ಮಾಡಲು ಆರಂಭಿಸಿದ. ತೊಂಬತ್ತೊಂಬತ್ತು ಯಾಗಗಳನ್ನು ಮಾಡಿದನು. ಅವನ ನೂರನೇ ಅಶ್ವಮೇಧ ಯಾಗವನ್ನು ತಡೆಯಲು ಸಾಕ್ಷಾತ್ ಮಹಾವಿಷ್ಣುವು ವಾಮನಾಗಿ ಅವತರಿಸಿ ಅವನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದನು. ಅವನ ಭಕ್ತಿ ಮತ್ತು ದಾನಶೂರತೆಗೆ ಮೆಚ್ಚಿ ವರ್ಷದಲ್ಲಿ ಒಂದು ದಿನ ಇಡೀ ಬ್ರಹ್ಮಾಂಡವನ್ನು ಆಳಲು ಭೂಲೋಕಕ್ಕೆ ಮರಳಿ ಬಹುದೆಂಬ ವರವನ್ನು ನೀಡಿದನು. ಆ ದಿನವನ್ನೇ ನಾವು ಬಲಿಪಾಡ್ಯಮಿ ಎಂದು ಆಚರಿಸುತ್ತೇವೆ.
Vyasa ಮಹರ್ಷಿಗಳು.
Vyasa ರಿಗೆ ಬಾದರಾಯಣ, ಕೃಷ್ಣ ದ್ವೈಪಾಯನ ಎಂದು ಕರೆಯುತ್ತಾರೆ. ಅವರ ತಂದೆ ಮುನಿ ಪರಾಶರ, ತಾಯಿ ಸತ್ಯವತಿ. ಅಪೌರುಷವಾಗಿದ್ದ ವೇದಗಳನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣವೇದ ಎಂದು ವಿಂಗಡಿಸಿ ವಿಸ್ತೃತವಾಗಿ ವ್ಯಾಖ್ಯಾನಿಸಿದರು. ಅವರನ್ನು ವೇದವ್ಯಾಸ ಎಂದು ಕರೆಯುತ್ತಾರೆ.
Hanuman.
ಎಲ್ಲರಿಗೂ ಪ್ರಿಯವಾದ ದೇವರೆಂದರೆ ತಮ್ಮ ಭಕ್ತಿ ಬಲಶೌರ್ಯಕ್ಕೆ ಹೆಸರಾದ ಆಂಜನೇಯ. ಭಾರತದ ಹಳ್ಳಿ ಹಳ್ಳಿಯಲ್ಲಿಯೂ ಕೂಡ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿಯೂ ನಾವು ಮಾರುತಿಯ ದೇವಸ್ಥಾನಗಳನ್ನು ಕಾಣಬಹುದು. ಹನುಮನ ಜನ್ಮಸ್ಥಳ ನಮ್ಮ ಕರ್ನಾಟಕದ ಕಿಷ್ಕಿಂದೆಯಲ್ಲಾಯಿತು. ತಂದೆ ಕೇಸರಿ, ತಾಯಿ ಅಂಜನಿ. ಹನುಮನನ್ನು ವಾಯುಪುತ್ರ, ಪವನಸುತ ಎಂದು ಕರೆಯುತ್ತಾರೆ.
Vibhishana.
ತನ್ನ ಧರ್ಮಾನುಷ್ಠತೆ ಹಾಗೂ ನ್ಯಾಯಪರತೆಗಾಗಿ ಹೆಸರಾದ Vibhishana ನು ರಾವಣನ ಸಹೋದರ ಹಾಗೂ ಶ್ರೀರಾಮನ ಪರಮಭಕ್ತ. ಇವನ ತಂದೆ ವಿಶ್ರವಸು ಹಾಗೂ ತಾಯಿ ಕೈಕಸಿ.
parshurama,
ಮಹರ್ಷಿ ಜಮದಗ್ನಿ ಹಾಗೂ ರೇಣುಕೆಯ ಪುತ್ರ parshurama ಮಹಾವಿಷ್ಣುವಿನ ಆರನೇ ಅವತಾರ ಹಾಗೂ ಸಾಕ್ಷಾತ್ ಶಿವನನ್ನು ಗುರುವಾಗಿ ಪಡೆದಿದ್ದರು. ಪರಶುರಾಮರ ಜನ್ಮಸ್ಥಳ ರೇಣುಕಾತೀರ್ಥ. ಈಗಿನ ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮನ ಗುಡ್ಡದ ಬಳಿಯ ಪರಶುಗುಡ ನಮ್ಮ ಭಾರತದ ಪಶ್ಚಿಮ ಕರಾವಳಿಯನ್ನು parshurama ಸೃಷ್ಟಿ ಎನ್ನುತ್ತಾರೆ.
kripacharya.
ಕೌರವರ ರಾಜಋಷಿ Ashwatthama ನ ಮಾವ ಶರದ್ವತ ಋಷಿಗಳ ಪುತ್ರ ಮತ್ತು ಮಹಾಭಾರತದ ಯುದ್ಧದಲ್ಲಿನ ಕೌರವರ ಪರವಾಗಿ ಯುದ್ಧ ಮಾಡಿದರು. ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಅತಿ ಹೆಚ್ಚು ಧಾರ್ಮಿಕ ವಿಚಾರವನ್ನು.